ಸ್ವಾತಂತ್ರ್ಯವನ್ನು ಸ್ವಾರ್ಥ ಮತ್ತು ಸ್ವೇಚ್ಛಾಚಾರಕ್ಕಾಗಿ ಬಳಸಿಕೊಳ್ಳದೆ ದೇಶ ಹಾಗೂ ಪ್ರಜಾಪ್ರಭುತ್ವದ ಸದುಪಯೋಗ ಪಡಿಸಿಕೊಂಡಾಗ ಮಾತ್ರ ತ್ಯಾಗ ಬಲಿದಾನದಿಂದ ಸ್ವಾತಂತ್ರ್ಯ ತಂದುಕೊಟ್ಟವರ ಆತ್ಮಗಳಿಗೆ ಶಾಂತಿ ಸಿಗುತ್ತೆ ಅಂತ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅಭಿಪ್ರಾಯಪಟ್ಟರು ಚಿಂತಾಮಣಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ನಗರದ ಝಾನ್ಸಿರಾಣಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದಂತಹ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಬಗ್ಗೆ ಮಾತನಾಡಿದರು ವಿದ್ಯಾರ್ಥಿಗಳು ಯುವಜನರು ಸ್ವಾತಂತ್ರ್ಯದ ಇತಿಹಾಸವನ್ನು ಇತಿಹಾಸವನ್ನ ಅರಿಯದವರು ಇತಿಹಾಸವನ್ನ ಸೃಷ್ಟಿಸುವುದಕ್ಕೆ ಸಾಧ್ಯ ಇಲ್ಲ ಅಂದ್ರು ಈ ಸಂದರ್ಭದಲ್ಲಿ ನಗರದ ವಿವಿಧ ಶಾಲೆಗಳ ಹಾಗೂ ಕಾಲೇಜುಗಳ ವಿದ್ಯಾರ್ಥಿಗಳು ಪೊಲೀಸರು ಎನ್ಸಿಸಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಗಳಿಂದ ಪಥಸಂಚಲನ ಧ್ವಜವಂದನೆ ನಡೆದು ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ತಾಲೂಕು ಸರ್ಕಾರಿ ನೌಕರರ ಅಧ್ಯಕ್ಷ ಮುನಿರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು ಬಂದಿವೆ ಮೊದಲನೇದಾಗಿ ನಾವೆಲ್ಲರೂ ಕೂಡ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಕೊಡ್ತಾ ಇದ್ದೀವಿ ಇಲ್ಲಿಗೆ ನಾವು ಸ್ವಾತಂತ್ರ್ಯವನ್ನ ಕಳೆದು ಎಪ್ಪತ್ತೈದು ವರ್ಷಗಳು ಕಳೆದಿವೆ ಸ್ವಾತಂತ್ರ್ಯ ನಾವು ಹೇಳ ತಕ್ಷಣ ಮೊದಲನೇದಾಗಿ ಇಲ್ಲಿ ಒಂದು ನೆನಪು ತೋರುವಂತದ್ದು ಬ್ರಿಟಿಷರು ಇಲ್ಲಿಗೆ ಎಪ್ಪತ್ತೈದು ವರ್ಷಗಳ ಹಿಂದೆ ಬ್ರಿಟಿಷರನ್ನ ಭಾರತವನ್ನ ಬಿಟ್ಟು ಹೊರಗೆ ಕರೆಸಿರುವಂತಹ ಒಂದು ಸಂದೇಶವಾಗಿ ಇವತ್ತು ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಈ ಒಂದು ಏನು ಭಾರತ ಬಿಡೀಷ್ಟು ಬಿಟ್ಟು ಹೋಗಿದ್ದಾರೆ ಅದರ ಒಂದು ಬಡವಳಿ ಅಂತೇಳಿ ತಿಳ್ಕೊಬಹುದು ನಾವು ನಮ್ಮಲ್ಲಿ ಈಗಲೂ ಕೂಡ ಪ್ರಧಾನ ಗೀರಿ ಆಗಿರ್ಬೋದು ಅಥವಾ ಒಂದು ತಾರತಮ್ಯ ಇನ್ನೇನು ಗೇರು ಅನ್ನುವಂಥ ಒಂದು ಒಂದು ಚಕ್ರದಲ್ಲಿ ಒಮ್ಮೆ ಹೀಗೆ ಒಬ್ಬ ವಿದ್ಯಾರ್ಥಿಯೊಬ್ಬರು ಸ್ವಾಮಿ ವಿವೇಕಾನಂದರನ್ನ ಬಿಡೀಸ್ ಕಾಲದಲ್ಲಿ ಒಂದು ಪ್ರಶ್ನೆ ಮಾಡ್ತಾರೆ ಯಾಕೆ ನೀವು ಇನ್ನೂ ಕೂಡ ಸಕ್ರಿಯವಾದಂತಹ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ತಾ ಇಲ್ಲ ಯಾಕೆ ನೀವು ಹೆಚ್ಚಿಗೆ ಮಾಡ್ಬೋದಲ್ಲ ಅಂತ ಒಂದು ಪ್ರಶ್ನೆ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಒಮ್ಮೆ ಅವ್ರನ್ನ ಹೆಚ್ಚಿಗೆ ಹೇಳ್ತಾರೆ ಸ್ವಾತಂತ್ರ್ಯ ನಾನು ಈ ದಿನನೇ ನಿಮಗೆ ಕೊಡ್ತೀನಿ ಆದ್ರೆ ಆ ಸ್ವಾತಂತ್ರ್ಯವನ್ನ ಆ ಜವಾಬ್ದಾರಿಯನ್ನ ಹೋರುವಂತ ಶಕ್ತಿ ಎಷ್ಟು ಜನಕ್ಕೆ ನಮ್ಮಲ್ಲಿ ಅಂತ ಒಂದು ಪ್ರಶ್ನೆ ಮಾಡ್ತಾರೆ ಯಾಕೆ ಈ ಮಾತನ್ನ ಹೇಳ್ತಾನೆಲ್ಲೇ ನಾನು ಆ ಸ್ವಾತಂತ್ರ್ಯವನ್ನ ಹೋರುವಂತ ಶಕ್ತಿ ತುಂಬುವಂತ ಈ ಕೆಲಸ ಈ ಯುವಜನತೆಗೆ ಮಾಡ್ತಾ ಇದ್ದೀನಿ ಸ್ವಾತಂತ್ರ್ಯ ಗೆಲ್ಲುವುದು ಗೆಲ್ಲ ವಿಚಾರ ಅಲ್ಲ ಗೆಲ್ಲಿಸಿದ ಸ್ವಾತಂತ್ರ್ಯವನ್ನ ಕಾಪಾಡೋದು ಅದರ ಒಂದು ಜವಾಬ್ದಾರಿಯನ್ನ ಒಟ್ಟು ಹೋರಾಡುವಂತ ಯುವಜನತೆಯನ್ನ ಸಮಾಜದಲ್ಲಿ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ ಉತ್ತರ ಕೊಡ್ತಾರೆ ಈ ಒಂದು ಮುಖ ಕೇಳಿ ಇಬ್ರಾಂತ್ ರಂತ ವಿಜಯ ಅವರಿಗೆ ನಮಸ್ಕಾರ ಆ ಇನ್ನೊಂದು ವಿಚಾರ ಏನಂತಂದ್ರೆ ಯಾಕೆ ಮಹಾತ್ ಒಂದು ಸ್ವಾತಂತ್ರ್ಯ ಅಂತಂದ್ರೆ ಎಲ್ಲರೂ ಅನ್ಕೊಂಡು ಸ್ವೇಚ್ಛಾಚಾರ ಸ್ವಾತಂತ್ರ್ಯ ಬೇರೆ ಸ್ವೇಚ್ಛಾಚಾರ ಬೇರೆ ಮಹಾತ್ಮ ಗಾಂಧಿ ಹೇಳ್ತಾರೆ ಯಾವಾಗ ಸ್ವಾತಂತ್ರ್ಯವು ತನ್ನ ಮೌಲ್ಯವನ್ನು ಕಳ್ಕೊಳ್ತದೆ ಅಂತಂದ್ರೆ ಆ ಸ್ವಾತಂತ್ರ್ಯ ಅವರ ಜವಾಬ್ದಾರಿಯನ್ನ ಪಡೆದು ಬರುವಂತ ನಾಗರಿಕರ ಇಲ್ಲ ಅಂದ್ರೆ ಆ ಸ್ವಾತಂತ್ರ್ಯಕ್ಕೆ ಮೌಲ್ಯ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ